ಅದು.
ರೈತ ಅನ್ನೋದು ಒಬ್ಬ ಇರಬೇಕು, ದೇಶದ ಬೆನ್ನೆಲುಬು.
ಹೌದು.
ಈ ಕಾಲದಲ್ಲಿ ಈಗ ರೈತರಿಗೆ ಜಾಸ್ತಿ ಬೆಲೆ ಕೊಡ್ತಾ ಇಲ್ಲ. ಯಾಕೊತ್ತಾ, ಎಲ್ಲೋ ಇರೋನ್ಗೆಲ್ಲ ದುಡ್ಡು ಮಾಡ್ಕೊಂಡು ಬಂಗ್ಲೆ ಕಾರು ಮಾಡ್ಕೊಂಡು ಅವನು ಚೆನ್ನಾಗಿರ್ತಾನೆ.
ಹೌದೌದು.
ರೈತ ಇವತ್ತ ಬಂಡವಾಳ ಹಾಕೊಂಡು ಇವತ್ತ ಹಂಗೆ ಇದ್ದಾನೆ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಇದು ಎಮ್ಮೆ ನಿಮ್ದೇನಾ ಇದು?
ಹ್ಞೂ ಸ್ವಾಮಿ, ನಮ್ಮದೇ ಇದು. ಏನೋ ಮನೆಗಿರ್ಲಿ ಅಂತೇಳಿ ಒಂದು ನಮ್ಮ ನಾದಿನಿಂದ ಒಂದು ಮಾಡ್ಕೊಂಡು ಇಟ್ಕೊಂಡ್ಬಂದಿನಿ. ಅದನ್ನು ಸಾಕಿ ಸಲಹೆ ಒಂದು ವರ್ಷ ಆದಮೇಲೆ ಅದು ರೆಡಿ ಆಗುತ್ತೆ ಹಾಲು ಕೊಡೋಕ್ಕೆ.
ಇವತ್ತಿನ ಕಾಲದಲ್ಲಿ ಎಮ್ಮೆನೆ ಸಾಕಲ್ಲ, ಆದ್ರೂ ನೀವು ಸಾಕ್ತಿದ್ದೀರಾ. ಇದ್ರ ಎಮ್ಮೆ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ಏನಾದ್ರು ತಿಳಿಸ್ಕೊಡ್ತೀರಾ?
ಎಮ್ಮೆ ಅಂದರೆ ಈಗ ಎಲ್ಲರೂ ಇದು ಮಾಡ್ತಾರೆ. ಎಮ್ಮೆ ಭಾಳ ಉತ್ತಮವಾದ ಇದು. ಯಾಕೆಂದರೆ ಅದ್ರ ಒಳ್ಳೆ ಹಾಲು ಬರುತ್ತೆ, ಕೊಬ್ಬಿನಾಂಶ ಇರುತ್ತೆ, ಮತ್ತು ಬೆಣ್ಣೆ ಮೊಸರು ಮಜ್ಜಿಗೆ ಆಗಲಿ. ಎಮ್ಮೆ ಇದ್ರೆ ಮನೆ ಮಕ್ಕಳು ಸಂಸಾರ ಎಲ್ಲ ಕುಡಿದು ಒಳ್ಳೆ ತಂಪಾಗಿರ್ತಾರೆ.
ಹೌದು.
ಎಮ್ಮೆ ಅನ್ನೋದು ಒಂದು ಸಂಸಾರಕ್ಕೆ ಒಂದು ಎಮ್ಮೆ ಇರಬೇಕು.
ಹೌದು ಹೌದು.
ಅದಕ್ಕೋಸ್ಕರ ನಾನು ನಮ್ಮ ನಾದ್ನೂರಿಂದ ಒಂದು 11,000 ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ತಂದಿದ್ದೀನಿ.
ಹಸುನು ಇದೆಯಲ್ಲ ನಿಮ್ದು?
ಒಂದು ಹಸು ಇದೆ ಸ್ವಾಮಿ ಅಲ್ಲಿ.
ಇದು ಏನ್ ಹಾಲು ಕೊಡುತ್ತಾ?
ಹ್ಞೂ, ಗಬ ಇದೆ, 8 ತಿಂಗಳು ನಡೀತಾ ಇದೆ.
ಹೌದಾ?
ಇದನ್ನ ನಮ್ಮ ತಂದೆಯವ್ರ ಹತ್ರದಿಂದ ಸಣ್ಣ ಕರಿನಲ್ಲೇ 2 ವರ್ಷದ ಥರ ಒಂದು 10,000 ಕೊಟ್ಟು ತಂದು ಸಾಕಿ ಸಲುವಿ. ಅದೇ ಫಸ್ಟ್ನೇ ಕರ.
ಓ, ನಿಮ್ ಜೊತೆಗೆ ಇದೂನು ಬೆಳೆದಿದೆ.
ಹಾಂ, ಇದು ಬೆಳೆದಿದೆ. ಈಗ ಫಸ್ಟ್ನೇ ಸೂರು, ಈಗ ಎರಡನೇ ಸೂರಿಗೆ ಇನ್ನೊಂದು 8 ತಿಂಗಳು ನಡೀತಾ ಇದೆ.
ಇನ್ನ 8 ತಿಂಗಳು.
ಒಳ್ಳೆ ಸಾಧು ಹಸ, ಚೆನ್ನಾಗಿದೆ. ಒಂದು
ಹಸಿನ್ ಶೆಡ್ ಬಗ್ಗೆ ಏನಾರು ಮಾಡೋ ಅಂತ ಪ್ಲಾನಿಂಗ್ ಏನಾರು ಇದೆಯಾ?
ಅದು ಇದೆ ಅಂದ್ರೆ ಒಂದು ಹಸ ಇದ್ರೆ ಆಗಲ್ಲ, ಅದು ಒಂದು 5-6 ಹಸ ಇದ್ರೆ ಮೇಂಟೈನ್ ಮಾಡ್ಬೋದು. ಯಾಕೆ ಗೊತ್ತಾ, ಇವತ್ತು ಬೂಸದ ರೇಟ್ ನೋಡಿದ್ರೆ ಭಾಳ ಗಗನಕ್ಕೂ ಇದೆ.
ಹೌದೌದು.
ಹಾಲಿನ ರೇಟ್ ಬರೇ ಕಮ್ಮಿ ಆಗಿದೆ. ಹಾಲಿನ ರೇಟು ಬೂಸದ ರೇಟ್ ಜಾಸ್ತಿ ಮಾಡ್ತಾರೆ ಸರ್ಕಾರದ, ಆದ್ರೆ ಹಾಲಿನ ರೇಟ್ ಮಾತ್ರ ಮಾಡಲ್ಲ. ರೈತರಿಗೆ ಇದು ಭಾಳ ಅನ್ಯಾಯ. ಯಾಕೆ ಗೊತ್ತಾ, ರೈತ ಕಷ್ಟಪಟ್ಟು ಎಲ್ಲ ಮೇವು ಖರ್ಚು, ಅದ್ರ ಗೊಬ್ಬರ ನೋಡಿದ್ರೆ ಭಾಳ ವಿಪರೀತ ಖರ್ಚಿದೆ.
ಹೌದೌದು.
ಇದು ಒಂದು ಹೊಸ ಮಾಡಿದ್ರೆ ಅದೇ ಮೇಂಟೈನ್ ಪ್ರಾಫಿಟ್ ಆಗಲ್ಲ, ಏನೋ ಅವತ್ತಿಗೆ ವ್ಯಾಖ್ಯೆ ಮಾಡ್ಬೋದು. ಆದರೆ ಒಂದು 5-6 ಹೊಸ ಮಾಡಿ ಮೇಂಟೈನ್ ಮಾಡಿದರೆ ಒಂದು ಸ್ವಲ್ಪ ಉತ್ತಮ ಅನ್ಸುತ್ತೆ.
5-6 ಹಸ ಇದ್ರೆ ಒಬ್ಬ ರೈತ ಹಳ್ಳಿಲಿ ಬದುಕ್ಬೋದು.
ಉತ್ತಮ ಬದುಕ್ಬೋದು. ಯಾಕೆ ಗೊತ್ತಾ, ಈಗ 5-6 ಹಸ ಸಾಕಿದ್ರೆ ಅದರಲ್ಲಿ ಗೊಬ್ಬರ ಬರುತ್ತೆ. ಗೊಬ್ಬರ ನಾವು ಕಾಯ ಕೂಲಿಲಿ ಗೊಬ್ಬರ ಹುಟ್ಟುತ್ತೆ. ಒಳ್ಳೆ ಡೈರಿಗೆ ಹಾಕ್ಕೊಂಡು ಅದು 15 ಒಂದ್ಸಲ ಪೇಮೆಂಟ್ ಆಗುತ್ತೆ. ಒಂದು ಸಂಸಾರ ಏನೋ ನಡ್ಸ್ಕೊಂಡು ಹೋಗ್ಬೋದು.
ನಿಮ್ ಪ್ರಕಾರ ಸಿಟಿ ಲೈಫ್ ಚಂದನ, ಹಳ್ಳಿ ಲೈಫ್ ಚಂದನ?
ಹಳ್ಳಿ ರೈತ ಒಬ್ಬ ರೈತರಿಗೆ ಒಂದು ಪಂಪ್ ಸೆಟ್ಟು, ಒಂದು 100 ಗಿಡ ತೋಟ, ಒಂದು 500 ಅಡಿಕೆ, ಒಂದು 2-3 ಹೊಸ ಮಾಡ್ಕೊಂಡ್ರೆ ಜೀವನ ಸೂಪರ್ ಆಗುತ್ತೆ ನಮ್ಮ ಪ್ರಕಾರ.
ನಿಮ್ ಪ್ರಕಾರ? ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಇದು ಅವ್ರ ತೋಟನಂತೆ. ಬನ್ನಿ, ಅಲ್ಲಿಗೂ ಹೋಗಿ ಆ ತೋಟದ ಬಗ್ಗೆ ನಿಮ್ಗೆ ತೋರಿಸ್ತೀನಿ. ಇದೇನಿದು ಅಡಿಕೆದು ಈ ತರ ಹಾಕಿರೋದು?
ಅಡಿಕೆ ನಾವೇ ಒಳ್ಳೆ ದೀಪಾವಳಿ ಟೈಮಲ್ಲಿ ಕಡಗೂರಲ್ಲಿ ಒಳ್ಳೆ ಎಲ್ಲಾರು ಒಂದು 40 ವರ್ಷ 45 ವರ್ಷ ಮರಗಳಿಂದ ಗೋಡ್ ತಂದ್ಬಿಟ್ಟು ನಾವೇ ಇದನ್ನು ಒಟ್ಲು ಮಾಡಿ ನಾವೇ ನಾಟಿ ಮಾಡ್ತೀವಿ ಸ್ವಾಮಿ.
ನೀವೇ ಒಟ್ಲು ಮಾಡಿ, ನೀವೇ ನಾಟಿ ಮಾಡಿ, ನೀವೇ ನೆಡೋದು, ಇಲ್ಲ ಅಂದ್ರೆ ಬೇರೆಯವರಿಗೆ ಮಾರ್ತೀರಾ ನೀವೇನಾರು?
ಹೌದು, ಇಲ್ಲ ಮಾರೋದಿಲ್ಲ ನಾವು. ಯಾಕೊತ್ತಾ, ಭವಿಷ್ಯಕ್ಕೋಸ್ಕರ ಮುಂದಿರ್ಬೇಕು. ಇವತ್ತು ಮಾರಿದ್ರೆ ಇವತ್ತು ಜೀವನ, ಇವತ್ತು ತಿಂದ್ರೆ ಹೋಗ್ಬಿಡ್ತದು. ಅದೇ ಕಷ್ಟದವನ್ನ ಎದುರಿಸಿದ್ರೆ ಇವತ್ತೊಂದು ಸಂಸಾರ ಸಾಕುತ್ತೆ ಅಂತೇಳಿ ನಾನು ಯಾವುದು ಮಾರ್ಕೋವಲ್ಲ ಸ್ವಾಮಿ.
ಆದ್ರೂ ನೀವು ಈ ತರ ಕಾಯೆಲ್ಲ ಹಾಕಿರೋದು ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಕಳ್ತನ ಅನ್ನೋದು ತುಂಬಾನೇ ಆಗ್ತಿದೆ. ಆದ್ರೂ ನೀವು ಈ ತರ ಬಿಟ್ಟಿರೋದಕ್ಕೆ ನಮ್ಗೆ ತುಂಬಾನೇ ಆಶ್ಚರ್ಯ. ಯಾರು ಏನು ಮಾಡಲ್ವಾ ಇದ್ರ ಕಾಯಿದು? ಯಾರು ತಗೊಂಡೋಗಲ್ವಾ?
ಇಲ್ಲ ಸ್ವಾಮಿ, ಅದು ಅಂತ ಏರಿಯಾನಲ್ಲ ಇಲ್ಲಿ. ಇಲ್ಲಿರೋರೆಲ್ಲ ಒಳ್ಳೆ ಜನಮಯ.
ಓಕೆ.
ಆದ್ದರಿಂದ ನಾವು ಬಿದ್ಕಾಯಿ ತಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ತಿಂಗಳಿಗೆ ಒಂದ್ಸಲ ಕೆಡ್ತೀನಲ್ಲ, ಕೆಡದು ಇದು ಒಂದೇ ಸಲ ತಗೊಂಡೋಗಿ ನಾವು ಕೊಬ್ಬರಿಗೆ ಅಟ್ಕಾಕ್ತೀವಿ.
ಇದು ತೋಟ ಎಷ್ಟು ಗಿಡ ಇದೆ ನಿಮ್ದು? ತೋಟ 100 ಗಿಡ ಇದೆಯಾ?
100 ಗಿಡ ಇದೆ ಸ್ವಾಮಿ ಇದೆಲ್ಲ. ಹಾಂ,
ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದೀರಾ ನೀವು. ಒಂದು ಅಂದಾಜು ಯಾವ ತರ ಕಾಯಿ ಕೆಡವುದು ಇದು?
ಕಾಯಿ ಅಂದರೆ ನಾವು ತಿಂಗಳಿಗೆ ಮೇಲೆ 10 ದಿವಸಕ್ಕೆ ಜವಣಿಗೆ ರೊಟ್ಟಿ ಕಟ್ಟಿ ತಗೊಂಡು ನಾವು ಕಾಯಿ ಕೆಡಿಕೊಂಡು ಇದು ಮಾಡ್ತೀವಿ ಸ್ವಾಮಿ.
ಅದು ನೀರಿಂದು ನಿಮ್ಗೆ ಬೋರ್ ಬಿಟ್ರೆ
ಹಾಂ, ನೀರು ವ್ಯವಸ್ಥೆ ಇದೆ ಸ್ವಾಮಿ. ಈ ತೋಟದಲ್ಲಿ ಇಲ್ಲೊಂದು ಒಳ್ಳೆ ಅಲ್ಲೊಂದು ಬೋರ್ ಇದೆ ಮೂಲೆಯಲ್ಲಿ, 2 ಬೋರ್ ಇದೆ.
2 ಬೋರ್ ಇದೆ ನಿಮ್ದು, ಅವಾಗ್ಲೇ ಹೇಳಿದ್ರಲ್ಲ.
ಅದರಲ್ಲಿ ಒಳ್ಳೆ ನೀರಾವರಿ ಇದೆ, ನೀರು ಚೆನ್ನಾಗಿ ಬರುತ್ತೆ. ಆ ಸಾಕಿದ್ದೆ ನಂದು ಆ ಬೋರು. ಇಲ್ಲಿ ಹೇಮಾವತಿ ಚಾನಲ್ ಇದೆ.
ಇಲ್ಲಿ
ಹೇಮಾವತಿ ಚಾನಲು ಇಲ್ಲೇ ಪಕ್ಕದಲ್ಲಿ ನನ್ನ ತೋಟದೊಳಗೆ ಸೀದಾ ಇಲಾಶಿ ಸೀದಾ ಹರ್ಕೊಂಡು ಬೋರಿನ ಕಡೆಗೆ ಹೋಗುತ್ತೆ ಸರ್.
ಬೋರಿನ ಕಡಿಮೆ ಹೋಗುತ್ತೆ.
ಹ್ಞೂ ಹ್ಞೂ ಈಗ ನೀರು ಆಲ್ರೆಡಿ ನೀರು ಬಿಟ್ಟಿದ್ದಾರೆ.
ಹೇಮಾವತಿ ಬಿಟ್ಟಿದಾರಾ? ನೀರ್ ಬಿಟ್ಟಿದಾರಾ?
ಶೆಟ್ಟಿಕೆರೆ ಕೆರೆ ಭರ್ತಿಯಾಗಿದೆ. ನಾ ಕೋಡಿ ಬಿದ್ದರೆ ಸಳಿಕೆರೆ ಭರ್ತಿ ಆಗ್ಬಿಟ್ಟು ಈ ಸೀದಾ ಹಳದಲಾಶಿ ಸೀದಾ ನೀರು ಹರಿಯುತ್ತೆ.
ನಿಮಗೆ ಹೇಮಾವತಿ ನೀರ್ ಬಂದ್ರೆ ಬೋರಿಂದ ಏನ್ ಸಮಸ್ಯೆ ಆಗಲ್ಲ.
ಬೋರಿನ ಸಮಸ್ಯೆ ಆಗಲ್ಲ. ಬೋರ್ಗಳೆಲ್ಲ ಅಂತರ್ಜಲ ಇಂಪ್ರೂವ್ ಆಗಿ ಬೋರ್ಗಳು ಇನ್ಕ್ರೀಸ್ ಆಗಿ ಬೋರ್ಗಳು ಚೆನ್ನಾಗಿ ಓಡ್ತಾರೆ, ಡೆವಲಪ್.
ಇವಾಗ ನೀವು ಈ ಅಡಕೆನ ಇಲ್ಲಿ ಏನಾದ್ರು ಹಾಕಕ್ಕೆ ಐಡಿಯಾ ಮಾಡಿದೀರಾ?
ಇಲ್ಲಿ ನನಗೆ ಅವೆಲ್ಲ ಅಂದರೆ ಇದೆ 1000 ಗಿಡ, ಈಗ 300 ಇದೆಯಲ್ಲ ಒಟ್ಟು. ಇವನ್ನ ನಾಟಿ ಮಾಡಿ 1000 ಗಿಡ ಮಾಡೋಣ ಅಂತೆಲ್ಲ ಇದೇ ಇದೆ.
300 ಇದೆ ಇದು.
ಇದ್ರೊಳಗೆ ಈಗಲೇ ಅದು ಪ್ಲಾನಿಂಗ್ ಇಲ್ಲ, ನನ್ನ ಬೇರೆ ಪ್ಲಾನಿಂಗ್ ಏನೇನು ಇದ್ದಾವೆ. ಇದ್ರೊಳಗೆಲ್ಲ ಬದಿಗೆಲ್ಲ ಸಪೋಟು, ನಿಂಬೆ, ಸೀಬೆ ಮಾಡ್ಬೇಕು ಅಂತ ಇದೆ, ನೋಡೋಣ ಮುಂದೆ.
ಇವ್ರು ಯಾರು?
ಇವನು ಸರ್ ನನ್ನ ಮಗ, ಹಿರಿ ಮಗ,
ಒಬ್ರೇ ನಮ್ಮ ಮಗ ಇರೋದು?
ಒಬ್ಬನೇ ಮಗ, ಒಳ್ಳೆ ಬ್ರಿಲಿಯಂಟ್ ಅಂತ ಅಂದ್ಕೊಂತೀನಿ.
ಹಾ,
ಇವನ ಮೇಲೆ ಭಾಳ ಭರವಸೆ ಇಟ್ಕೊಂಡಿದ್ದೀನಿ. ಈಗ ಏನು ಸೈನ್ಸ್ ತಗೊಂಡು ಫಸ್ಟ್ ಇಯರ್ PUC science ತಗೊಂಡು ಎಜುಕೇಷನ್ ಮಾಡ್ತಿದ್ದಾನೆ. ಒಳ್ಳೆ ಹುಡುಗ. ಏನೋ ಇವನ ಮೇಲೆ ಭಾಳ ಆಕಾಂಕ್ಷೆ ಇಟ್ಟಿದ್ದೀನಿ. ಇವನ ಕನಸು ಧ್ಯೇಯ ಇದ್ದದ್ದು IAS ಆಗ್ಬೇಕು ಅಂತ ಇತ್ತು.
ಓಕೆ
ಈಗ IAS, ಈಗ ಅದು ಆರ್ಟ್ಸ್ ತಗೊಂಡ್ರೆ IAS ಮಾಡ್ಬೇಕು ಅಂತ ಇತ್ತು. ಅದು ಆರ್ಟ್ಸ್ ತಗೊಂಡ್ರೆ ಎಲ್ಲ ಆಡ್ಕೊಂತಾರೆ ಅಂತೇಳಿ ನನ್ನ ಹುಡುಗ ನೆಕ್ಸ್ಟ್ ಆಮೇಲೆ ಕಾಮರ್ಸು ಸೇರ್ಕೊಂಡ. ಕಾಮರ್ಸು ತಗೊಂಡು CA ಮಾಡ್ತೀನಿ ಇಂದ. ಅದು ಯಾಕೋ ತಿಪಟೂರು ನಮಗೆ ಅಲ್ಲಿ ಕಾಲೇಜ್ ಅಡ್ಮಿಷನ್ ಮಾಡಿದ್ದು ಆಗ ಅಡ್ಜಸ್ಟ್ ಆಗಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ನಮ್ಮ ನಿಯರ್ ಇಲ್ಲಿಂದ ಒಂದು 20 ಕಿಲೋಮೀಟ್ರಲ್ಲಿ ಒಂದು KB cross ಇದೆ.
ಓಕೆ.
ಆ ಕಾಲೇಜು ರಂಭಾಪುರಿತ ಕಾಲೇಜ್ ಅಂತ, ಅಲ್ಲಿಗೆ PCMB ತಗೊಂಡಿದ್ದಾನೆ. ಹುಡುಗ ಚೆನ್ನಾಗಿ ಓದ್ತಿದ್ದಾನೆ. ನನ್ನ ಕನಸು ಚೆನ್ನಾಗಿ ಓದಿ ಮುಂದೆ ಬರಬೇಕು. ರೈತನ ಮಗ ಹಿಂಗೆ ಕಷ್ಟ ಬಿದ್ದು ಬಂದು ಈ ಥರ ಒಂದು ಲೆವೆಲ್ಗೆ ಹೋಗಿದ್ದಾನೆ ಅಂದರೆ ಇವನು ಸಾಕ್ಷಿ ಆಗಬೇಕು. ಯಾಕೆ ಗೊತ್ತಾ, ನನ್ನ ಜೀವನದ ಕನಸು BSc ಮಾಡಿ ಅಗ್ರಿಕಲ್ಚರ್ ಮಾಡಿಸ್ಬೇಕು ಅನ್ನೋದು ಏಜಿ ನನಗೆ ಭಾಳ ಆಸೆ ಇದೆ.
ಹೌದೌದು
ಆ ಆಸೆ ಈಡೇರಿಸ್ತೀನಿ ಅಂತ ಹೇಳಿ ಈಡೇರಿಸ್ತಾನೆ, ಅದು ಭರವಸೆ ನನಗಿದೆ. ಮಾಡೇ ಮಾಡಬೇಕು ಅಂತ ಹೇಳಿ ಅವನಂದಲ್ಲಿ ಕೇಳ್ಕೊಂತೀನಿ. ಚೆನ್ನಾಗಿ ಓದ್ತಿದ್ದಾನೆ, ಚೆನ್ನಾಗಿ ಓದಿ ಭಗವಂತ ನೂರಾರು ನೂರಾರು ವರ್ಷ ಆಯುಷ್ಯ ಕೊಟ್ಟು ಕಾಪಾಡಿ ಅಂತ ನಮ್ಮ ಮಕ್ಕಳು ಬೇಡ್ಕೊಂತೀನಿ. ಇವನು ಮುಂದೆ ಇವ್ ಮನಸ್ಸಲ್ಲಿ ಬರಬೇಕು. ಜೀವನದಲ್ಲಿ ನಾನು ನಮ್ಮ ತಂದೆಯವರು ಕಷ್ಟಪಡ್ತಾರೆ, ಆ ಕಷ್ಟ ನಮಗೆ ಬರಬಾರ್ದು.
ಹೌದು.
ನಮ್ಮ ತಂದೆಯವರು ನಮಗೋಸ್ಕರ ಭಾಳ ದುಡಿತಿದ್ದಾರೆ. ಅವ್ರನ್ನ ಆಸೆ ಕನಸು ನನಸು ಮಾಡ್ಬೇಕು ಅಂತೇಳಿ ನಾನು ಏನಾರು ಮಾಡಿ ನನ್ನ ಎಜುಕೇಷನ್ ಮುಗಿಸಿ BS agriculture ಮಾಡೇ ಮಾಡ್ತೀನಿ. ಮಾಡಿ ಒಳ್ಳೆ ಪೋಸ್ಟ್ಗೆ ಹೋಗ್ತೀನಿ ಅನ್ನೋದು ನನಗೂ ಭರವಸೆ ಇದೆ. ನಮ್ಮ ತಂದೆ ತಾಯಿಗೂ ಮತ್ತು ಎಲ್ಲರಿಗೂ ಒಳ್ಳೆ ಹೆಸರು ತರ್ತೀನಿ ಅನ್ನೋದು ನನಗೆ ಮನಸ್ಸು ಇದೆ ಸರ್.
ಅಗ್ರಿಕಲ್ಚರ್ಗೆ ಏನಾರು ತಗೊಂಬರ್ತೀರಾ ಇವನ್ನ ಮುಂದೆ? ಅಂದ್ರೆ
ತರಬೇಕು ಅನ್ನೋದು ಐತಿ ಧ್ಯೇಯ. ಅದಕ್ಕೆ ನಾನು ಸೈನ್ಸ್ PCMB ಕೊಡ್ಸಿರೋದು. ಬಂದೇ ಬತ್ತನ್ನೋದೇ ಕೊಡಿಸ್ಬೇಕು ಅನ್ನೋದೇ ನನ್ನ ಗುರಿ. ಬೇಸಿಕ್ ಅಗ್ರಿಕಲ್ಚರ್ ಮಾಡಿಸ್ಬೇಕು ಅನ್ನೋದು ಗುರಿ. ಜಾಬ್ ಆಪರ್ಚುನಿಟಿ ಬೇಜಾನಿದೆ, ಆದರೆ ನಮ್ಮ ಬಡತನ ಕಾರಣದಿಂದ ಯಾರು ಎಜುಕೇಷನ್ನು ಮಾಡೋಕ್ಕಾಗ್ತಿಲ್ಲ.
ಖಂಡಿತ.
SLC ಮಾಡಿಬಿಟ್ಟು ಅಷ್ಟಕ್ಕೆ ಮುಟ್ಕೋಲು ಹಾಕ್ಸ್ಬಿಡ್ತಾರೆ, ಎಲ್ಲರೂ ಕೂಲಿಗೆ ಹೋಗೋದು, ಇಷ್ಟು ಮಾಡೋದು, ಜೀವನ ಮಾಡ್ತಿರ್ತಾರೆ.
ಹೌದೌದು.
ಆ ಥರ ನನ್ನ ಮಕ್ಕಳು ಬರಬಾರ್ದು. ಈಗ ಇವನು ಪ್ರೇರಣೆ ಆಗ್ಬೇಕು ಮುಂದೆ ಮಕ್ಳಿಗೆ. ರೈತರ ಮಗ ಒಬ್ಬ ಈ AG ಅಂದರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅಪಾಯಿಂಟಲ್ಲಿ ಇದ್ದಾನೆ ಅಂದರೆ ಅದು ಹೆಮ್ಮೆ.
ಹೌದೌದು.
ನಮ್ಮ ಕಡು ಬಡತನದಿರೋ ಎಲ್ಲರಿಗೂ, ಸಾಮಾನ್ಯರಿಗೆಲ್ಲ ಹೆಮ್ಮೆ ಅನ್ಸುತ್ತೆ. ಇದೇ ಥರ ಬರಬೇಕು, ಓದ್ಬೇಕು ದೊಡ್ಡ ದೊಡ್ಡ ಮಟ್ಟದಲ್ಲಿ. ನಾನು ಏನೋ ಸಾಧನೆ ಮಾಡ್ಬೇಕಂದ್ರೆ ಆ ಥರ ಲೆವೆಲ್ ಓದಿ IAS, IPS, engineer, doctor ಆಗ್ಬೇಕು ಅನ್ನೋ ಕನ್ಸು ಕಾಣಬೇಕು. ಆ ಕನ್ಸು ಕಂಡ್ರೆ ಮಾತ್ರ ನಾವು ಆ ಲೆವೆಲ್ಗೆ ಹೋಗಕ್ಕೆ ಮುಟ್ಟೆ ಸಾಧ್ಯ.
ಹೌದು.
ಗುರಿ ಇರಬೇಕು, ಧ್ಯೇಯ ಒಂದು ಗುರಿ ಇದ್ರೆ ಮಾತ್ರ ನಾವು ಆ ಲೆವೆಲ್ಗೆ ಹೋಗ್ತೀವಿ. ಏನಪ್ಪ ನಮ್ಗೆ ಆಗಲ್ಲ ಅಂತ ಕೂತ್ಕೊಂಡ್ರೆ ಅದು ಹಂಗೆ ಇರುತ್ತೆ. ಒಂದು ಗುರಿ ಅಂತ ಹೋದ್ರೆ ಆ ದಾರಿ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಧ್ಯೇಯ.
ಓ, ಇವಾಗ ಕರೆಂಟ್ ಏನೋ ಬಂತು ಅನ್ಸುತ್ತೆ, ನೀರ್ ಆನ್ ಮಾಡಿದೀರಾ, ನೀರು ಚೆನ್ನಾಗೇ ಬರ್ತಾ ಇದೆ ಅಲ್ಲ?
ಸ್ವಲ್ಪ ಒಂದು 2 ಗಂಟೆ ನೋಡಿ ನೀರು ಬರ್ತಾ ಇದೆ.
ಆದ್ರೂ ಮೇಂಟೈನ್ ಆಗುತ್ತಲ್ಲ ನಿಮ್ಮ ಹೊಲಕ್ಕೆಲ್ಲ ಇದು?
ಆಗುತ್ತೆ ಆಗುತ್ತೆ. ಯಾಕೆಂದ್ರೆ ನಾನು ಎರಡು ಬರೋದಲ್ಲ, ಇದೊಂದರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ ಅಲ್ಲ.
ಇದೊಂದ್ರಲ್ಲಿ ಈ ಕಡೆ ಈ ಹೊಲದ ಮೇಂಟೈನ್ ಮಾಡ್ತಾ ಇದ್ದೀರಾ?
ಅದೆಲ್ಲ ಫುಲ್ 3 ಎಕರೆಗೂ ಮೇಂಟೈನ್ ಆಗ್ತೀವಿ.
3 ಎಕರೆಗೂ ಇದೇ ಮೇಂಟೈನ್ ಆಗ್ತಿರೋದು.
ಹೌದು, ಅದು ಸಪ್ರೇಟ್ ಇದೆ, ಅದು ಆಫ್ ಮಾಡಿದ್ದೀವಿ.
ಅಲ್ಲಿರೋ ಬೋರು ಅದು ಆಫ್ ಮಾಡಿದ್ದೀರಾ?
ಯಾಕಂತ ಈಗ ಡ್ರಿಪ್ ಮಾಡೋದ್ರಿಂದ ಹಿಡಿದು ಡ್ರಿಪ್ ಮಾಡಿದ್ವಲ್ಲ, ಆ ಗಿಡಿ ಎಲ್ಲ 3 ಎಕರೆಗೂ ಈಗ ಬೇರೆ ನೀರು ಮೇಂಟೈನ್ ಆಗ್ತದೆ.
ಓಕೆ. ಇದೇನು ಮೆಕ್ಕೆಜೋಳ ಹಾಕಿರೋದು?
ಮೆಕ್ಕೆಜೋಳ ಹಸಿಗೆ, ಹಸುಗೆ ಮೇವಿಗೆ ಹಾಕಿರೋದು ಮೆಕ್ಕೆಜೋಳ.
ಹಸಿರು ಮೇವಿಗೆ ಹಾಕಿರೋದಾ?
ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀವಿ. ಈಗ ಈ ಕುಯ್ ಖಾಲಿ ಮಾಡಿದ್ವಿ ಈಗ.
ಜಾಸ್ತಿ ಹಾಕಲ್ಲ ಇದು, ಸುಮ್ಮನೆ ಮೇವಿಗೆ ಆ ಟೈಮಿಗೆ.
ಆ ಟೈಮಿಗೆ ಒಟ್ಟು ಮೇವು ಬರಂಗೆ. ಈಗ ಇದು ಖಾಲಿ ಹಾಕೋದಂಗೆ ಇನ್ನೊಂದು ಸ್ಟೆಪ್ ಹಾಕಿಡಿದೀವಿ ತೋಟದಲ್ಲಿ.
ಇನ್ನಷ್ಟು ಹಾಕಿದ್ದೀರಾ?
ಇದು ಖಾಲಿ ಹಾಕಿದಂಗೆ ಅದು ಬರುತ್ತೆ.
ಮೇವಿಗೆ ಏನ್ ತೊಂದರೆ ಇಲ್ಲ ಹಸುಗಳಿಗೆ.
ಮೇವಿಗೆ ತೊಂದರೆ ಇಲ್ಲ. ಹಸುಗಳಿಗೆ ನಾವು ಕಟ್ಟಿ ಜಾಸ್ತಿ ಮೇಯ್ಸಕ್ಕೋಗಲ್ಲ, ನಾವು ಕಟ್ಟಿ ಹಾಕಿ ಹಾಕೋದೇ ಜಾಸ್ತಿ. ಆದ್ದರಿಂದ ಮೇವು ಚೆನ್ನಾಗಿ ಬೆಳಕತ್ತೀವಿ.
ಆದ್ರೂ ತೋಟನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಮುಂದೆನೂ ಹಿಂಗೆ ಮಾಡ್ರಿ, ಮುಂದೆನೂ ನೀವು ಚೆನ್ನಾಗಿ ಬೆಳೀರಿ ಅಷ್ಟೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಾ ಬೆಳಿಬೇಕು ಅನ್ನೋದಿಲ್ಲ, ರೈತರೆಲ್ಲರೂ ಬೆಳಿಬೇಕು, ಅದು ನನ್ನ ಖುಷಿ.
ನಿಜ, ಖಂಡಿತ ಹೌದು,
ಇಡೀ ರೈತರೆಲ್ಲ ಬೆಳೆದು ಮುಂದೆ ಬಂದರೆ ಸಹ ಅದು ನನಗೆ ಖುಷಿ. ಇವತ್ತು ರೈತರು ಬೆಳೆದ್ರೆ ಅಲ್ಲಿರೋರೆಲ್ಲ ಇವತ್ತು ಊಟ ತಿನ್ನೋಕೆ ಸಾಧ್ಯ.
ಖಂಡಿತ ಖಂಡಿತ.
ರೈತರಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ಈ ರೈತರು ನಾವು ಅಪ್ಸೆ ಟೈಪ್ ನಾವು ಹೋಗಿ ಬಿಲ್ಡಿಂಗ್ಗಳಿಗೆ AC ರೂಮ್ಗಳಲ್ಲಿ ಕೂತ್ಕೊಂಡ್ರೆ ರೈತ ಬೆಳೆದ್ರಲ್ಲ ತಿನ್ನೋದು ಅವ್ರಿಗೆ.
ಹೌದೌದು
ಈ ನಾವು ಹೋಗಿ ಒಂದು ರೂಟಲ್ಲಿ ಹೋಗಿ ಎಫ್ಸಿ ನಾವು ಕೂತ್ಕೊಂಡ್ರೆ ಬೆಳೆಯೋರು ಯಾರು?
ಹೌದೌದೌದು ಹೌದು, ನಿಜ, ಖಂಡಿತ ಅದು.
ರೈತ ಅನ್ನೋದು ಒಬ್ಬ ಇರಬೇಕು, ದೇಶದ ಬೆನ್ನೆಲುಬು.
ಹೌದು
ಈ ಕಾಲದಲ್ಲಿ ಈಗ ರೈತರಿಗೆ ಜಾಸ್ತಿ ಬೆಲೆ ಕೊಡ್ತಾ ಇಲ್ಲ. ಯಾಕೊತ್ತಾ, ಎಲ್ಲೋ ಇರೋನ್ಗೆಲ್ಲ ದುಡ್ಡು ಮಾಡ್ಕೊಂಡು ಬಂಗ್ಲೆ ಕಾರು ಮಾಡ್ಕೊಂಡು ಅವನು ಚೆನ್ನಾಗಿರ್ತಾನೆ.
ಹೌದೌದು
ರೈತ ಇವತ್ತ ಬಂಡವಾಳ ಹಾಕೊಂಡು ಇವತ್ತ ಹಂಗೆ ಇದ್ದಾನೆ. ರೈತರಿಗೆ ಜಾಸ್ತಿ ಸರ್ಕಾರಗಳು ಪ್ರೋತ್ಸಾಹ ಕೊಟ್ಟು ಅವನು ಸ್ವಲ್ಪ ಎಂಕರೇಜ್ ಕೊಟ್ರೆ ರೈತರು ಸಹ ಮೇಲ್ ಬರೋ ಅದು ಬರ್ಬೇಕು. ಅವರು ರಾಜಕೀಯ ವ್ಯಕ್ತಿಗಳು ಮನಸ್ಸಲ್ಲಿ ನಾವು ರೈತರನ್ನ ಒಳ್ಳೆ ಇದಕ್ಕೆ ಫೆಸಿಲಿಟಿ ಕೊಟ್ಟು ಅವ್ರನ್ನ ಮುಂದೆ ಚೆನ್ನಾಗಿ ತರಬೇಕು ಅನ್ನೋದು ಅವ್ರಿಗೆ ಏಳಿಗೆಯಲ್ಲಿ ರಾಜಕೀಯ ಬರಬೇಕು.
ಇನ್ನೊಂದು ನಮ್ಮ ರೈತರು ಮಾಡೋ ತಪ್ಪೇನಂದ್ರೆ, ತುಂಬಾನೇ ಸ್ಕೀಮ್ಗಳಿದಾವೆ ರೈತರಿಗೆ, ಬಟ್ ಅದನ್ನ ಅನುಭವಿಸ್ತಾ ಇಲ್ಲ. ಅದು ಏನು ಕಷ್ಟನೋ ಇಲ್ಲೋ, ಯಾರೋ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅದ್ರ ಬಗ್ಗೆ ಮಾಡ್ಕೊಡ್ತಾ ಇಲ್ವೋ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಈಗ ಸ್ಕೀಮ್ ಬಂದವೆ ಅಂತೇಳಿ ನಮಗೆ ರೈತರಿಗೆ ಹೆಚ್ಚು ಕಮ್ಮಿ ಗೊತ್ತಾಗಲ್ಲ.
ಹೇಳಲ್ಲ.
ಅವರು ಸರ್ಕಾರ ಇದು ಇದರೇ ಆಫೀಸಲ್ಲಿ ಇರ್ತಾರಲ್ಲ, ಈಗ ಕೃಷಿ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಇರ್ಬೇಕು, ಯಾರೇ ಆಗಲಿ ಇಂಥದ್ದು ಬಂದೈತಪ್ಪ ಅಂತೇಳಿ ರೈತರಿಗೆ ಅವ್ರು ಮೆಸೇಜ್ ಕೊಡ್ಬೇಕು, ಈ ತರ ಸೌಲಭ್ಯ ಬಂದ್ರೆ ತಗೊಳ್ರಪ್ಪ ಅಂತ ಹೇಳಿ.
ಹೌದು, ನಿಜ. ಹೌದು ಹೌದು
ಈಗ ಅವರು ಹೋಗ್ತಾರೆ, ಅಲ್ಲೇ ಶೀಟ್ ಮೇಲೆ ಕೂತ್ಕೊಂತಾರೆ, 5:30 ಕೇಳ್ಕೊಂತಾರೆ, ಅವ್ರು ಹೋಗ್ತಾರೆ, ಮೆಸೇಜ್ ಏನು ಕೊಡಲ್ಲ. ಕೃಷಿ ಅಧಿಕಾರಿಗಳು ಯಾರಾಗ್ಲಿ ಸ್ಪಾಟಿಗೆ ಬರ್ಬೇಕು, ರೈತರು ಏನೇನು ಮಾಡ್ತಿದಾರೆ ಅಂತ ರೆಫರ್ ಮಾಡಬೇಕು.
ಹೌದು, ಖಂಡಿತ ನಿಜ ಅದು.
ಅದ್ಯಾರು ಮಾಡ್ತಾ ಇಲ್ಲ. ಅವರು ಬರ್ತಾರೆ, ಅವ್ರು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾರೆ. ರೈತರಿಗೆ ಅದರಿಂದ ಏನು ಗೊತ್ತಾಗ್ತಿಲ್ಲ. ಯಾರೋ ಒಬ್ನಿಗೆ ಗೊತ್ತಾಗುತ್ತೆ, ಇರಾನೋ ಈಗ ಅದ್ರಲ್ಲೇ ಉಳಿದಿರೋನಿಗೆ ಗೊತ್ತಾಗ್ತಿರುತ್ತೆ ಮಾಡ್ಕೋಬೇಕು ಅನ್ನೋದು.
ಹೌದೌದು ಹೌದೌದು,
ಆದ್ರೆ ಎಲ್ಲಾ ರೈತರು ಈ ತರ ಮಾಡ್ಕೊಳಕ್ ಆಗ್ತಾ ಇಲ್ಲ. ಈ ನಾನೇ ಆಗ್ಲಿ, ಒಂದು ಸರ್ಕಾರದಿಂದ ಆಗಲಿ, ಒಂದು ಕೃಷಿ ಇಲಾಖೆ ತೋಟಗಾರಿಕೆ ಯಾವ್ದು ಇವತ್ತು ನಾನು 1 ರೂಪಾಯಿಂದ ಸಹ ಸಹಾಯ ಮಾಡ್ಕೊಂಡಿಲ್ಲ, ಸ್ವಂತ ಖರ್ಚಿನಿಂದ ಮಾಡಿದ್ದೀನಲ್ಲ.
ಖಂಡಿತ. ಆದ್ರೂ ನೀವು ಸ್ವಂತ ಖರ್ಚಲ್ಲಿ ಇಷ್ಟು ಮಾಡಿದೀರಾ ಅಂದ್ರೆ ಗ್ರೇಟ್ ನೀವು. ಇವತ್ತಿನ ಕಾಲದಲ್ಲಿ ಇದನ್ನ ನೀವು ಮಾಡಿರೋದ್ನೆಲ್ಲ ಹೋಲಿಸ್ಕೊಂಡ್ರೆ, ನಾವು ಈಗ ಅಕಸ್ಮಾತ್ ನಾವು ಏನಾದ್ರು ರೈತರಾಗಿ ನಾವು ನಿಮ್ ತರ ಕೆಲಸ ಮಾಡಬೇಕು ಅಂದ್ರೆ ನಮಗೆ ಏನಿಲ್ಲ ಅಂದ್ರೂ 5ರಿಂದ 10 ವರ್ಷ ಬೇಕೇ ಬೇಕು ನಮ್ಗೆ. ಆದ್ರೂ ನೀವು ಆಗಿನ ಕಾಲದಲ್ಲಿ ಕಷ್ಟಪಟ್ಟು ಮಾಡ್ಕೊ ಬಂದಿರಲ್ಲ, ಅದಕ್ಕೆ ನಿಮ್ಗೆ ಒಂದು ನಮಸ್ಕಾರ ಹೇಳ್ಬೇಕು. ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಮತ್ತೆ Sanchari kannadiga13 ಅಂತ ನನ್ನ ಯೂಟ್ಯೂಬ್ ಚಾನಲ್, ಅದನ್ನ ಸಬ್ಸ್ಕ್ರೈಬ್ ಅಂಡ್ ಶೇರ್ ಮಾಡಿ.